ಶಿರಗುಪ್ಪಿಯಲ್ಲಿ 3ನೇ ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಗಳು. ಸ್ವಯಂ ರಕ್ಷಣೆಗೆ ಕರಾಟೆ ಒಂದು ಅತ್ಯುತ್ತಮ ಅಸ್ತ್ರ: ಶಾಂತಾರಾಮ್ ಜುಗುಳೆ. ತುರ್ತು ಸಂದರ್ಭದಲ್ಲಿ ಆತ್ಮರಕ್ಷಣೆ ಮಾಡಿಕೊಳ್ಳಲು ಕರಾಟೆ ತರಬೇತಿ ಪಡೆದುಕೊಳ್ಳಬೇಕು. ಸ್ವಯಂ ರಕ್ಷಣೆಗೆ ಕರಾಟೆ ಒಂದು ಅತ್ಯುತ್ತಮ ಅಸ್ತ್ರವಾಗಿದೆ ಎಂದು ಗದಗ ಜಿಲ್ಲಾ ದೈಹಿಕ ಶಿಕ್ಷಣಾಧಿಕಾರಿಗಳು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಶಾಂತಾರಾಮ್ ಜುಗುಳೆ ಹೇಳಿದ್ದಾರೆ. ಅವರು ಶನಿವಾರ ದಿನಾಂಕ 24ರಂದು ತಾಲೂಕಿನ ಶಿರಗುಪ್ಪಿ ಗ್ರಾಮದ ಹೊರವಲಯದ ಮಲ್ಲಿಕಾರ್ಜುನ್ ಕನ್ವೆನ್ಷನಲ್ ಹಾಲ್ನಲ್ಲಿ ಜಿಲ್ಲಾ ರಾಣಿ ಚೆನ್ನಮ್ಮ ಸೆಲ್ಫ್ ಡಿಫೆನ್ಸ್ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಳಗಾವಿ ಹಾಗೂ ಜಪಾನ್ ಯಮಾಬುಕಿ ಶಿತೋರಿಯೋ ಕರಾಟೆಡು ಅಸೋಸಿಯೇಷನ್ ಆಫ್ ಇಂಡಿಯಾ ಸಹಯೋಗದಲ್ಲಿ 2 ದಿನಗಳ ಕಾಲ ನಡೆಯಲಿರುವ ರಾಷ್ಟ್ರಮಟ್ಟದ ಮುಕ್ತ ಕರಾಟೆ ಸ್ಪರ್ಧೆಯನ್ನು ದ್ವೀಪ ಪ್ರಜ್ವಲಿಸುವುದರೊಂದಿಗೆ ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸ್ಪರ್ಧಾತ್ಮಕ ಯುಗದಲ್ಲಿ ದೈಹಿಕ ಹಾಗೂ ಮಾನಸಿಕವಾಗಿ ಆತ್ಮಸ್ಥೈರ್ಯ ಪಡೆಯಲು ಕರಾಟೆ ಬಹಳ ಸಹಕಾರಿಯಾಗಿದೆ. ಹೆಣ್ಣು ಮಕ್ಕಳು ಆಯುಧ ಇಲ್ಲದೆ ಕರಾಟೆಯಿಂದ ತಮ್ಮ ಸ್ವಯಂ ರಕ್ಷಣೆ ಮಾಡಿಕೊಳ್ಳಬಹುದು. ಪಾಲಕರು ತಮ್ಮ ಮಕ್ಕಳಿಗೆ ಆತ್ಮರಕ್ಷಣೆಯ ತರಬೇತಿಯನ್ನು ನೀಡಬೇಕು ಹಾಗೂ ಸರ್ಕಾರ ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಹೆಣ್ಣು ಮಕ್ಕಳಿಗೆ ಕರಾಟೆ ತರಬೇತಿಯನ್ನು ಕಡ್ಡಾಯಗೊಳಿಸಬೇಕೆಂದರು.
ಮಾಯಪ್ಪ ಎಸ್ ಪೂಜಾರಿ ಅವರೇ, ಲಕ್ಷ್ಮಣ ನಾಯಕ್ ಚೌಲಿ ಅವರೇ ಹಾಗೂ ಇಲ್ಲಿ ಆಗಮಿಸಿದಂಥ ಎಲ್ಲ ಕ್ರೀಡಾಭಿಮಾನಿಗಳೇ ಹಾಗೂ ವಿವಿಧ ರಾಜ್ಯದಿಂದ ಆಗಮಿಸಿದಂಥ ಎಲ್ಲ ಕರಾಟೆಗಳೇ, ತಮಗೆಲ್ಲರಿಗೆ ಹೃತ್ಪೂರ್ವಕವಾದ ಸ್ವಾಗತ ತಿಳಿಸುತ್ತೇನೆ. बच्चों, मेरे ख्याल से लगता है आप आउट ऑफ स्टेट से आए हैं कि हमारी भाषा आपको समझ नहीं आएगी, फिर भी हम थोड़ा हिंदी में बोलने की कोशिश करेंगे। जो कराटे बहुत दूर दूर से आए हैं, उन बच्चों के लिए मैं अपने कर्नाटक से इस मंच से सबको क्या करता हूँ, स्वागत करता हूँ, सुस्वागत है। एक कराटे अपने स्टेट में जो बेलगाम डिस्ट्रिक्ट में कराटे कहीं पर नहीं जाता है। हम डिपार्टमेंट भी कराटे चलाते हैं, लेकिन हमने थोड़ा समझ नहीं है कि कराटे डिस्ट्रिक्ट लेवल स्पोर्ट्स कहाँ चलाएंगे। तो यहाँ का लोकल जो बॉडी है कागवाड़ में, जो हमारा पी टीचर है, जो हेडमास्टर बैठे हैं जुगनू के, उन्होंने बोल दिया कि कराटे का क्या करो, कॉम्पिटिशन अपने कागवाड़ में करो, हम उसके लिए बहुत साथ देंगे। जो राजू पाटिल हैं उन कराटे को सब उनको मालूम रहता है, लेकिन हम क्या करते हैं तो कराटे क्या करते डिस्ट्रिक्ट लेवल स्पोर्ट्स यहीं पर स्टार्ट कर दिया। अब बाहर बाहर से बहुत बच्चा है, आप कराटे के खेल में बहुत कोशिश करो और सब लोग जीतने के नहीं होता, जीतने वाला सिर्फ एक लड़का होता है, लड़की होते हैं। लेकिन उतने दूर से आए बहुत से छोटे छोटे बच्चे, मेरे ख्याल से 13-14 साल उम्र के बच्चे, ये तो छोटा मेरे को 10 साल का लगता है, वहाँ से यहाँ तक आए हो तो कराटे का क्या करना है, कराटे समझ में लेना चाहिए, कराटे का महत्व क्या है। और आपको जो गवर्नमेंट ऑफ इंडिया से, गवर्नमेंट ऑफ कर्नाटक से जो कुछ चाहिए तुमके लिए सपोर्ट के लिए चाहिए, तुमको वहाँ से आने जाने का खर्चा ज़्यादा रहता है, तुम कोचिंग खर्च रहता है। ऐसे लोगों को कागवाड़ के लोग तुमको जितने मदद करे सो है वो तुम्हारा क्या है, फोकस होना चाहिए कि अपने देश में आप नाम कमाए। यहाँ पर जो कोर्स लेके सर्टिफिकेट मिलता है, उस सर्टिफिकेट को क्या होता है, आगे जो ओलंपिक में रह दो, अपने स्टेट में रहो, उसका महत्व रहता है। लेकिन जब भी खेलते हैं तो क्या।
ಕರಾಟೆ ರಾಷ್ಟ್ರೀಯ ಅಧ್ಯಕ್ಷ ಮೋಹನ್ ಕುಮಾರ್ ರಜಪೂತ್ ಅಧ್ಯಕ್ಷತೆ ವಹಿಸಿ ಮಾತನಾಡುತ್ತಾ, ವಿದ್ಯಾರ್ಥಿಗಳು ಸ್ವಾರ್ಥ ಭಾವನೆಯನ್ನು ಇಟ್ಟುಕೊಳ್ಳದೆ ಸತತ ಪರಿಶ್ರಮದಿಂದ ಏನಾದರೂ ಸಾಧನೆ ಮಾಡಬಹುದು. ಒಳ್ಳೆಯ ನಡತೆ ಹಾಗೂ ಉತ್ತಮ ಜೀವನ ಶೈಲಿಯನ್ನು ವಿದ್ಯಾರ್ಥಿಗಳು ಮೈಗೂಡಿಸಿಕೊಂಡು ಕರಾಟೆಯಂತಹ ಕಲೆಯಲ್ಲಿ ಅತ್ಯುತ್ತಮ ಸಾಧನೆ ಮಾಡಬೇಕೆಂದರು.
इस अत्याचार को रोकने के लिए एक सबसे पहले मैं पेरेंट्स को कहना चाहूँगा कि अगर आप अपने बच्चों को सेल्फ डिफेंस कराते हैं तो जिसमें क्या होता है कि सेल्फ डिफेंस करने के बाद बच्चा अपना कहीं भी बचाव कर सकता है, निडर होके जा सकता है। और हमारा एक मकसद है एसोसिएशन की तरफ से, आज हमारा नेशनल कंपटीशन कर्नाटक में हो रहा है, जिसमें नेक्स्ट टाइम कोशिश रहेगी कि ज़्यादा से ज़्यादा खिलाड़ी आए और ज़्यादा से ज़्यादा कंपटीशन को सफल बनाएं। Thank you.
Rani Chennamma self defence ಹಾಗೂ ಕರಾಟೆ ಅಸೋಸಿಯೇಷನ್ ಅಧ್ಯಕ್ಷರಾದ ರಾಜು ಪಾಟೀಲ್ ಅವರು ಮಾತನಾಡಿ, ರಾಷ್ಟ್ರಮಟ್ಟದ ಕರಾಟೆ ಸ್ಪರ್ಧೆಯಲ್ಲಿ ಸುಮಾರು 6 ರಾಜ್ಯಗಳಿಂದ ಸುಮಾರು 310 ಕರಾಟೆ ಕ್ರೀಡಾಪಟುಗಳು ಭಾಗಿಯಾಗಿದ್ದಾರೆ. ಉತ್ತರ ಪ್ರದೇಶ, ರಾಜಸ್ಥಾನ್, ಅಸ್ಸಾಂ, ಮಹಾರಾಷ್ಟ್ರ, ದೆಹಲಿ, ಗೋವಾ ರಾಜ್ಯದ ಕರಾಟೆ ಕ್ರೀಡಾಪಟುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ. ಸ್ಪರ್ಧೆಗಳು ಸತತ 2 ದಿನಗಳ ಕಾಲ ನಡೆಯಲಿದ್ದು, ರವಿವಾರ ದಿನಾಂಕ 25ರಂದು ಸ್ಪರ್ಧೆಗಳು ಸಮಾರೋಪಗೊಳ್ಳಲಿವೆ ಎಂದು ಅವರು ತಿಳಿಸಿದರು.
ಇವತ್ತಿನ ದಿನ ಜಿಲ್ಲಾ ರಾಣಿ ಚೆನ್ನಮ್ಮ ಸೆಲ್ಫ್ ಡಿಫೆನ್ಸ್ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ ಬೆಳಗಾವಿ ವತಿಯಿಂದ ಮೂರನೇ ರಾಷ್ಟ್ರಮಟ್ಟ ಕರಾಟೆ ಸ್ಪರ್ಧೆಯನ್ನ ಇವತ್ತು ಕಾಗವಾಡ ತಾಲೂಕಿನ ಶಿರಗುಪ್ಪಿ ಗ್ರಾಮದ ಹೊಲವಲಯದಲ್ಲಿ ನಾವು ಆಯೋಜನೆಯನ್ನು ಮಾಡಲಾಗಿತ್ತು. ಈ ಸ್ಪರ್ಧೆಯಲ್ಲಿ 6 ರಾಜ್ಯದಿಂದ ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಈ ಸ್ಪರ್ಧೆಯಲ್ಲಿ ಸುಮಾರು 310 ವಿದ್ಯಾರ್ಥಿಗಳು ಭಾಗವಹಿಸಿದ್ದಾರೆ. ಸ್ಪರ್ಧೆಯಲ್ಲಿ UP, Rajasthan ಮತ್ತು ಡೆಲ್ಲಿ, ಮಹಾರಾಷ್ಟ್ರ, ಕರ್ನಾಟಕ, ಆಸಾಂ ಈ ತಂಡಗಳೆಲ್ಲವೂ ಈ ನಮ್ಮ ಕಾರ್ಯಕ್ರಮಕ್ಕೆ ಭಾಗಿಯಾಗಿದ್ದಾರೆ.
ಇದೇ ಸಂದರ್ಭದಲ್ಲಿ ವಿವಿಧ ರೀತಿಯ ಸ್ವಯಂ ರಕ್ಷಣಾ ಕಲೆಗಳನ್ನು ಪ್ರದರ್ಶಿಸಲಾಯಿತು. ರಾಷ್ಟ್ರ ಮತ್ತು ರಾಜ್ಯ ಮಟ್ಟದಲ್ಲಿ ಸಾಧನೆ ಮಾಡಿದ ಕರಾಟೆ ಪಟುಗಳನ್ನು ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಜುಗುಳು ಗ್ರಾಮದ ಕೆಎಸ್ಎಸ್ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರಾದ ಮೃತ್ಯುಂಜಯ್ ಹೂಗಾರ್, ಶಿಕ್ಷಣ ಪರಿವೀಕ್ಷಕರಾದ ಲಕ್ಷ್ಮಣ್ ತೋರನ್ಗಟ್ಟಿ, ಜಿಲ್ಲಾ ರಾಣಿ ಚೆನ್ನಮ್ಮ ಸೆಲ್ಫ್ ಡಿಫೆನ್ಸ್ ಮತ್ತು ಕರಾಟೆ ಸ್ಪೋರ್ಟ್ಸ್ ಅಸೋಸಿಯೇಷನ್ನ ರಾಜು ಪಾಟೀಲ್, ಶಿವಾನಂದ್ ಹಳಿಗೌಡ್ರು, ಮಹಾವೀರ್ ಜಿರ್ಗಿಹಾಳ್, ಮಾಯಪ್ಪ ಪೂಜಾರಿ, ಲಕ್ಷ್ಮಣ್ ಚೌಗ್ಲಾ, ತೇಜ್ಪಾಲ್ ಉಪಾಧ್ಯಾಯ, ಗುರುಗೌಡ ಪಾಟೀಲ್, ಮೋಹನ್ ಜಾಧವ್, ಮಂಜುನಾಥ್ ಪಾಟೀಲ್, ತಾತ್ಯಾಸಾಬ್ ಅಂಬಿ, ಅನಿಲ್ ಮಿರ್ಚಿ, ರಾಜು ವಾಂಟಿ, ನಿತಿನ್ ಪಾಂಗ್ರೆ ಸೇರಿದಂತೆ ವಿವಿಧ ರಾಜ್ಯದ ಕರಾಟೆ ಪಟುಗಳು ಉಪಸ್ಥಿತರಿದ್ದರು.
Do you know why? Because conducting the national level program is not easy. We are conducting a school level program and so many problems came there. But Raju conducted national level program. It is great pleasure to me because he is my student. That is why I am gratefully thank for him. So he did a lot of job. ಆನಂತರ ಕನ್ನಡದಲ್ಲಿ ಬಂದಾಗ ಇಲ್ಲೇನು ವೇದಿಕೆಯ ಮೇಲೆ ಎಲ್ಲರೂ ನನ್ನ ಹಿಂದೆ ಕೂತಿದ್ರಲ್ಲ, ಇವ್ರ ಬಗ್ಗೆ ಸ್ವಲ್ಪ ನಾನು ಹೇಳಲೇಬೇಕಾಗ್ತಾ ಇದೆ. ಯಾಕಂತಂದ್ರೆ ಅವರೆಲ್ಲ ಏನಿದ್ದಾರೆ ಅವ್ರು ನನ್ನ students. All are they are my students and they are very lovable students. And here also Mincha sir is also sitting there and other sitting there. All are my students. ಒಬ್ಬ ಶಿಕ್ಷಕನಿಗೆ ಅವರ ವಿದ್ಯಾರ್ಥಿಗಳು ಮುಂದೆ ಹೋಗ್ತಾ ಇದ್ದಾರೆ ಅಂತಂದ್ರೆ ಇದಕ್ಕಿಂತ ಹೆಮ್ಮೆ ವಿಷಯ ಬೇರೆ ಯಾವುದೂ ಇಲ್ಲ ಅಂತ ನಾನು ಹೇಳ್ತಾ ಇದ್ದೇನೆ.
प्रशिक्षक आहे आणि मी वर्ल्ड रेकॉर्ड होल्डर आहे. भारताकडून मी वर्ल्ड रेकॉर्ड केलेला आहे. तर मला देखील खूप आनंद झाला. मनोज राजपूत सरांच्या मार्गदर्शनाखाली आम्ही काम करतो. संपूर्ण भारतभर सरांचं काम चाललेलं आहे. तर अशा पद्धतीचं काम आम्हाला भविष्यात सुद्धा सरांच्या मार्गदर्शनाखाली करण्याची संधी मिळावी. धन्यवाद.
कहाँ से हो?
हम आसाम से आए सर।
हाँ, कराटे खेलने के कितने वर्ष से क्या क्या खेल रहे तुम?
हाँ, कराटे खेलने के लिए आए। हाँ,
कितने बरस से खेल रहे?
हम अभी 4 साल हो जाएगा कराटे खेल रहे हैं आसाम से।
हम्म हम्म
यहाँ पर नेशनल गेम खेलने आया है आसाम।
हम्म। कितने लोग आए तुम इधर?
हमारा 25 जन आया है।
25 जन। हाँ, ये आपके जो लोग का है है ना?
हाँ, कराटे खेल।
हाँ, है वो है ना?
कैसा लगता है तुमको खेलने के बाद?
हाँ, खेलने के बाद अभी अपन नया आया है, सब लोग कुछ नया सीख के जाएगा।
हम्म। हाँ।
अभी हार जीत तो होता ही रहता है।
हाँ, वो अलग बात है।
हम लोग आए, अच्छा एक्सपीरियंस हो रहा है यहाँ पर।
हाँ।
कर्नाटका में आए हैं।
हम्म।
पहली बार कर्नाटक में आए। पहली बार आए।
पहली बार है।
हाँ, अभी नहीं देखा।
अब नहीं।
देखा।
India open karate championship 2024 का आयोजन आज Japan Yamabuki Shitoryu karate do association of India की तरफ से आयोजन किया गया है कागवाड़ कर्नाटक में, जिसमें लगभग आसाम, महाराष्ट्र, उत्तर प्रदेश, वेस्ट बंगाल, कर्नाटका, अन्य स्टेटों से आए खिलाड़ियों ने भाग लिया।
Punch ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಬಸವರಾಜ್ ತಾರ್ದಾಳೆ.